ನಮಸ್ಕಾರ ಸ್ನೇಹಿತರೆ, ಗ್ರಂಥದ ಪ್ರಕಾರ ಪ್ರತಿ ತಿಂಗಳ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯನ್ನು ನಾವು ವಿನಾಯಕ ಚತುರ್ಥಿ ಎಂದು ಕರೆಯುತ್ತೇವೆ. ಸ್ನೇಹಿತರೆ, ಈ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯು ನಾಳೆ ಇದೆ ಸ್ನೇಹಿತರೆ. ಅಂದರೆ ಮಾರ್ಚ್ 13ಕ್ಕೆ ಈ ಚತುರ್ಥಿಯ ತಿಥಿಯು ಬರುತ್ತದೆ ಸ್ನೇಹಿತರೆ. ಇದನ್ನು ವರದ ಚತುರ್ಥಿ ಎಂದು ಕೂಡ ಕರೆಯುತ್ತಾರೆ. ಶಾಸ್ತ್ರದ ಪ್ರಕಾರ ಈ ದಿನ ಶ್ರೀ ಗಣೇಶನ ಪೂಜೆ ಮಾಡುವುದರಿಂದ ನಮ್ಮ ಮನೆಯಲ್ಲಿ ಸದಾ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ನಾಳೆಯ ಫಾಲ್ಗುಣ ವಿನಾಯಕ ಚತುರ್ಥಿಯ ಶುಭ ಮುಹೂರ್ತ, ಪೂಜೆಯ ವಿಧಾನ ಎಂಬುದನ್ನು ಮುಂದೆ ಹೇಳಲಿದ್ದೇನೆ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ನಿಮಗೆ ನೆನಪಿರುವಂತಹ ಶ್ರೀ ಗಣೇಶನ ಯಾವುದಾದರೂ ಒಂದು ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸ ವಿನಾಯಕ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಮಾರ್ಚ್ 13ರಂದು ಮುಂಜಾನೆ 4:04 ರಾತ್ರಿ 1:26ರವರೆಗೆ ಈ ತಿಥಿಯು ಇರಲಿದೆ. ಏಕೆಂದರೆ ಚತುರ್ಥಿಯ ತಿಥಿಯು ಮುಂಜಾನೆ ಪ್ರಾರಂಭವಾಗುವುದರಿಂದ ನಾವು ವಿನಾಯಕ ಚತುರ್ಥಿಯ ವ್ರತವನ್ನು ನಾಳೆ ಅಂದರೆ ಬುಧವಾರದಂದು ಮಾರ್ಚ್ 13ರಂದು ಆಚರಿಸಬೇಕು. ಸ್ನೇಹಿತರೆ, ಮತ್ತೊಂದು ವಿಷಯ, ಈ ಸಲ ಈ ಚತುರ್ಥಿಯ ದಿನವು ಬುಧವಾರದಂದು ಬಂದಿದ್ದು ಮತ್ತು ಇದು ಇಂದ್ರ ಶುಭ ಯೋಗ ಕೂಡ ಬಂದಿದೆ. ಈ ಇಂದ್ರ ಶುಭ ಯೋಗ ಇರುವುದರಿಂದ ಈ ಚತುರ್ಥಿಯ ಫಲವು ನಮಗೆ ಎರಡರಷ್ಟು ಹೆಚ್ಚು ಸಿಗುತ್ತದೆ ಸ್ನೇಹಿತರೆ. ಆದ್ದರಿಂದಲೇ ನಾವು ಈ ವಿನಾಯಕ ಚತುರ್ಥಿಯ ಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಶಾಸ್ತ್ರವಾಗಿ ಮಾಡಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಚತುರ್ಥಿಯ ದಿನದಂದು ಚಂದ್ರೋದಯದ ಸಮಯವಿರಲಿದೆ. ಮಾರ್ಚ್ 13ರಂದು ಚಂದ್ರನು ಸಾಯಂಕಾಲ 7:32ಕ್ಕೆ ಉದಯವಾಗಲಿದ್ದಾನೆ ಸ್ನೇಹಿತರೆ. ಇದು ನಮ್ಮ ನಮ್ಮ ಇರುವ ಸ್ಥಾನದ ಪ್ರಕಾರ ಚಂದ್ರೋದಯದ ಸಮಯವು ಸ್ವಲ್ಪ ಬದಲಾವಣೆ ಕೂಡ ಆಗಬಹುದು. ಅಂದರೆ ನಾನು ಹೇಳುವುದು 7:32ಕ್ಕೆ ಅಂತ, ಮತ್ತು ಕೆಲವರ ಇರುವಂತಹ ಸ್ಥಳದಲ್ಲಿ ಇದು ಒಂದು ಸ್ವಲ್ಪ ಬದಲಾವಣೆಯಾಗಿರಬಹುದು. ಅಂದರೆ 7:42ಕ್ಕೆ ಹೀಗೆ ಒಂದು ಸ್ವಲ್ಪ ಬದಲಾವಣೆ ಇರುತ್ತದೆ ಸ್ನೇಹಿತರೆ, ಅಷ್ಟೇ. ಸ್ನೇಹಿತರೆ, ಶ್ರೀ ಗಣೇಶನ ಪೂಜೆಯನ್ನು ನಾವು ಪೂಜೆಯ ಶುಭ ಮುಹೂರ್ತ ಅಂದರೆ ಸಾಯಂಕಾಲ 6:13ರಿಂದ 7:47ರವರೆಗೆ ಮಾಡಬೇಕು. ಚತುರ್ಥಿಯ ದಿನ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕು. ಸ್ನೇಹಿತರೆ, ಈ ಚತುರ್ಥಿಯ ದಿನವಿಡೀ ಉಪವಾಸ ವ್ರತವನ್ನು ಆಚರಿಸಬೇಕು ಮತ್ತು ಅದಾದ ನಂತರ ಸಾಯಂಕಾಲ ಚಂದ್ರನಿಗೆ ಅರ್ಘವನ್ನು ಅರ್ಪಿಸಿ ಶಾಸ್ತ್ರೋಕ್ತವಾಗಿ ನಾವು ಶ್ರೀ ಗಣೇಶನ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಆದಷ್ಟು ಈ ಚತುರ್ಥಿಯ ದಿನದಂದು ಮಾತಿನ ಮೇಲೆ ಹಿಡಿತವನ್ನು ಇಟ್ಟುಕೊಳ್ಳಬೇಕು. ಸುಳ್ಳು ಮಾತುಗಳನ್ನು ಆಡಬಾರದು. ದಾನ ಪುಣ್ಯದ ಕೆಲಸಗಳನ್ನು ಮಾಡಬೇಕು. ಹೀಗೆ ವಿಧಾನದ ಪ್ರಕಾರ ನಾವು ಪೂಜೆ ಮಾಡಿ ಈ ಪೂಜೆಯ ಫಲವನ್ನು ನಾವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ದಿನ ಶ್ರೀ ಗಣೇಶನ ಒಂದು ಮಂತ್ರವನ್ನು ಜಪಿಸುತ್ತಾ ನಮ್ಮ ತಮ್ಮ ದಿನವನ್ನು ನಾವು ಕಳೆಯಬೇಕು. ಅದೇ ರೀತಿಯಾಗಿ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಶ್ರೀ ಗಣೇಶನ ಓಂ ಗಣ್ ಗಣಪತೇ ನಮಃ ಎನ್ನುವಂತಹ ಮಂತ್ರವನ್ನು ಜಪಿಸುತ್ತಾ ಇರಬೇಕು.